ಸರ್ಕಾರದಿಂದ ಕಾವೇರಿ ಆರತಿ ಕಾರ್ಯಕ್ರಮ ಆಯೋಜಿಸುವುದಾದರೆ ಕಾವೇರಿಯ ತವರಲ್ಲೇ ಆಯೋಜಿಸುವಂತಾಗಬೇಕೆಂದು ಕಾವೇರಿ ರಿವರ್ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ಮನವಿ ಮಾಡಿದರು. ಕಳೆದ ಎರಡು ಸಾವಿರದ ಹತ್ತರಿಂದ ಸ್ವಚ್ಛ ಕಾವೇರಿಗಾಗಿ ಬಳಗದ ವತಿಯಿಂದ ಕೊಡಗು ಜಿಲ್ಲೆ ಸೇರಿದಂತೆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ನಿರಂತರವಾಗಿ ಜನರಿಗೆ ನದಿಯ ಸಂರಕ್ಷಣೆ ಬಗ್ಗೆ ಅರಿವು ಜಾಗೃತಿ ಮೂಡಿಸುವ ಕಾಯಕ ನಡೆಯುತ್ತಿದೆ. ಪ್ರತಿ ಹುಣ್ಣಿಮೆ ದಿನದಂದು ಕುಶಾಲನಗರದಲ್ಲಿ ಕಾವೇರಿ ಮಹಾ ಆರತಿ ಬಳಗ ಆಶ್ರಯದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಉಪಸ್ಥಿತಿಯೊಂದಿಗೆ ಕಾವೇರಿಗೆ ಮಹಾ ಆರತಿ ಬೆಳಗುವ ಕಾರ್ಯ ಮುಂದುವರೆದಿದೆ. ಪ್ರಸಕ್ತ ಕುಶಾಲನಗರದಲ್ಲಿ ನೂರ ಅರವತ್ತೊಂದನೇ ತಿಂಗಳ ಆರತಿ ಕಾರ್ಯಕ್ರಮ ನಡೆದಿದೆ ಎಂದು ಮಾಹಿತಿ ನೀಡಿದ ಅವರು, ವಾರಣಾಸಿಯ ಗಂಗಾ ಆರತಿಯ ಮಾದರಿಯಲ್ಲಿ ಕಾವೇರಿ ಆರತಿ ಮಾಡಲು ರಾಜ್ಯ ಸರ್ಕಾರ ನಿರ್ಧರಿಸಿರುವುದು ಸ್ವಾಗತಾರ್ಹ. ಸರ್ಕಾರದಿಂದ ಕಾವೇರಿ ಆರತಿ ಕಾರ್ಯಕ್ರಮ ಆಯೋಜಿಸುವುದಾದರೆ ಕೊಡಗು ಜಿಲ್ಲೆಯಲ್ಲಿ ನಡೆಸುವಂತಾಗಲಿ ಎಂದು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ಸಂಸ್ಕೃತಿಯನ್ನು ಸಂರಕ್ಷಿಸುವ ಸಲುವಾಗಿ ಹಲವು ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇದೀಗ ಕಾವೇರಿ ಆರತಿ ಮಾಡಲು ನಿರ್ಧರಿಸಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಆದರೆ ಕೊಡಗಿನಲ್ಲಿ ಕಾವೇರಿಯನ್ನು ತಾಯಿಯಂತೆ ಪೂಜ್ಯ ಭಾವನೆಯಿಂದ ಕಾಣಲಾಗುತ್ತಿದೆ. ತಲಕಾವೇರಿಯ ಕ್ಷೇತ್ರದಲ್ಲಿ ಕಾವೇರಿಯ ಪಾವಿತ್ರತೆಯನ್ನು ತಲತಲಾಂತರದಿಂದ ಕಾಪಾಡಿಕೊಳ್ಳಲಾಗುತ್ತಿದೆ. ಕಾವೇರಿ ಆರತಿಯಂತಹ ಪುಣ್ಯ ಕಾರ್ಯ ಮೂಲ ಕಾವೇರಿಯ ನಾಡಲ್ಲಿ ನಡೆಯಲಿ ಎನ್ನುವುದು ನಮ್ಮ ಆಗ್ರಹವಾಗಿದೆ ಎಂದರು. ಈ ಮೂಲಕ ಧಾರ್ಮಿಕ ಕ್ಷೇತ್ರಗಳ ಅಭಿವೃದ್ಧಿ, ಸಂರಕ್ಷಣೆ ಮತ್ತು ಸಂಸ್ಕೃತಿಯ ಉಳಿವು ಸಾಧ್ಯ. ಜೊತೆಗೆ ಕೊಡಗು ಜಿಲ್ಲೆಯ ಪ್ರವಾಸೋದ್ಯಮದ ಸಮಗ್ರ ಅಭಿವೃದ್ಧಿ ಕೂಡ ಕಾಣಬಹುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕಾವೇರಿ ಮಹಾ ಆರತಿ ಬಳಗದ ಸಂಚಾಲಕಿ ವನಿತಾ ಚಂದ್ರಮೋಹನ್, ಕಾವೇರಿ ರಿವರ್ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಮಂಡೆಪಂಡ ಬೋಸ್ ಮೊಣ್ಣಪ್ಪ, ಉಪಾಧ್ಯಕ್ಷ ಡಿಆರ್ ಸೋಮಶೇಖರ್, ಕುಶಾಲನಗರ ಗೌಡ ಸಮಾಜದ ಮಾಜಿ ಅಧ್ಯಕ್ಷ ಕೂರನ ಪ್ರಸನ್ನ ಉಪಸ್ಥಿತರಿದ್ದರು.
ನಿರ್ಧಾರಕ್ಕೆ ತುಂಬ ಖುಷಿ ಪಡ್ತಾ ಇದ್ದೀವಿ. ಜೊತೆಗೆ ಇದೊಂದು ಶ್ಲಾಘನೀಯ ವಿಷಯ, ಇದನ್ನು ಸ್ವಾಗತ ಕೂಡ ಮಾಡ್ತಿದ್ದೀವಿ. ಯಾಕೆಂದರೆ ದಕ್ಷಿಣ ಭಾರತದಲ್ಲಿ ಕಾವೇರಿ ಅದೊಂದು ಜೀವನದಿ. ಆ ಜೀವನದಿ ಬತ್ತಿ ಹೋದಾಗ ನಾವು ಕಂಡಿದ್ದೀವಿ ಯಾವ ರೀತಿ ಅದರ ಆಕ್ರೋಶ ಜನರದ್ದು ಇತ್ತಂದರೆ, ಅಂದರೆ ನದಿಯಲ್ಲಿ ಕುಡಿಲಿಕ್ಕೆ ಸಮೇತ ನೀರಿರಲಿಲ್ಲ. ನಾವು ನದಿ ಸಂರಕ್ಷಣೆ ಮಾಡಿಲ್ಲ ಅಂದರೆ ಈ ಪರಿಸ್ಥಿತಿಯಲ್ಲಿ ಆಗ್ತಾನೆ ಇರ್ತದೆ. ಇವತ್ತು ತುಂಬಿ ಹರಿತಾ ಇದೆ. ಎರಡು ತಿಂಗಳ ಹಿಂದೆ ನಾವು ನೋಡಿದ್ದೀವಿ, ನದಿ ಸಂಪೂರ್ಣ ಬತ್ತಿ ಹೋಗಿತ್ತು ಕೊಡಗಿನಲ್ಲಿ. ಜನ ಎಲ್ಲ ಟ್ಯಾಂಕರ್ ನೀರಿಗೆ ಹೋಗುವಂಥ ಪರಿಸ್ಥಿತಿ. ನಾನು ಹೇಳೋದು, ಇದನ್ನು ಮುನ್ನೂರ ಅರವತ್ತೈದು ದಿವಸ ಕೂಡ ಗಮನಿಸಬೇಕಾದ ಅಂಶ. ಕಾವೇರಿಗೆ ನಮಾಮಿ ಗಂಗಾ ರೀತಿಯಲ್ಲಿ ನಮಾಮಿ ಕಾವೇರಿ ಯೋಜನೆ ಬೇಕು ಅಂತ ನಮ್ಮ ಈ ಹದಿನಾಲ್ಕು ವರ್ಷದ ಬೇಡಿಕೆ ಇತ್ತು. ಎಲ್ಲೋ ಒಂದು ರೀತಿಯಲ್ಲಿ ನಾವು ಅದಕ್ಕೆ ನಿಯೋಗ ಕೂಡ ಹೋಗಿದ್ದೆವು, ಕೇಂದ್ರ ಸರ್ಕಾರಕ್ಕೆ ಹೋಗಿದ್ದೆವು, ರಾಜ್ಯ ಸರ್ಕಾರದ ಹತ್ರ ಹೋಗಿದ್ದೆವು, ನಾವು ಎಲ್ಲರ ಬಳಿ ಕೂಡ ಹೋಗಿದ್ದೀವಿ. ಇವತ್ತು ಒಂದು ಬೆಳಕು, ಕಾವೇರಿಯ ಕೂಗು, ಅದು ವಿಶೇಷವಾಗಿ ನಾನು ಅದಕ್ಕೆ ಒಂದು ಇದು ಹೇಳ್ತಾ ಇದ್ದೀನಿ, ಅದು ಮಾಧ್ಯಮ, ಪತ್ರಿಕೆ ಮಾಧ್ಯಮದ ಮೂಲಕನೇ ಅದು ಇವತ್ತು ರಾಜ್ಯ, ದಕ್ಷಿಣ ಭಾರತ ಹಾಗೆ ದೇಶದಾದ್ಯಂತ ಇವತ್ತು ಇಲ್ಲಿಯ ಎಲ್ಲ ಚಟುವಟಿಕೆಗಳು ವಾರಣಾಸಿಯಲ್ಲಿ ಕೂಡ ಪ್ರತಿಧ್ವನಿಸ್ತಾ ಇದೆ. ತವರು, ಕಾವೇರಿಯ ತವರಿನಲ್ಲೇ ಆರತಿ ಆಗಬೇಕು ಅನ್ನೋದು ನಮ್ಮ ಒಂದು ಆಗ್ರಹ. ಅದಕ್ಕೆ ಪೂರಕವಾಗಿ ನಾವು ಮನವಿ ಕೂಡ ಸಲ್ಲಿಸ್ತಾ ಇದ್ದೀವಿ. ಈಗಾಗಲೇ ಮಾಧ್ಯಮಗಳಲ್ಲಿ ಕೂಡ ಅದು ಪ್ರಕಟಗೊಂಡಿದೆ.
ಕೊಡಗಿನಲ್ಲಿ ತಾವು ಹೇಳಿದಂಗೆ ತಲಕಾವೇರಿ ಕ್ಷೇತ್ರ ಇದೆ, ಭಾಗಮಂಡಲ ಸಂಗಮ ಇದೆ, ಇನ್ನೊಂದು ಕಡೆ ಸಂಗಮ ಹಾರಂಗಿ ಕಾ ಕಾವೇರಿ ಸಂಗಮ ಕಣಿವೆ ಹತ್ರ ಇದೆ, ಆ ಶ್ರೀರಾಮ ಲಿಂಗೇಶ್ವರ ದೇವಸ್ಥಾನ ಹತ್ರ ಇದೆ, ಅದರ ಆ ನಡುವೆ ಬಲಂಬೇರಿ ಇದೆ, ಜೊತೆಗೆ ಗುಗ್ಯ ಇದೆ. ಈ ರೀತಿ ಹಲವಾರು ಧಾರ್ಮಿಕ ಕ್ಷೇತ್ರಗಳು ಇದೆ. ಆ ಧಾರ್ಮಿಕ ಕ್ಷೇತ್ರ ಈ ಕಾರ್ಯಕ್ರಮ, ಈ ಯೋಜನೆಗಳ ಮೂಲಕ ಅದು ಒಂದು ಮೇಲ್ಪಂಕ್ತಿಗೆ ಬರುತ್ತೆ, ಅದರ ಐತಿಹ್ಯ ಉಳೀತದೆ, ಮುಂದಿನ ಜನಾಂಗಕ್ಕೆ ಪೀಳಿಗೆಗೆ ಅದನ್ನು ತೋರಿಸ್ಬೋದು. ಅದು ಸರ್ಕಾರದ ಮೂಲಕ ಆಗಲೇಬೇಕಾಗುತ್ತೆ. ಅದು ಒಂದು ಹಂತ. ಇನ್ನೊಂದು ವೈಜ್ಞಾನಿಕವಾಗಿ ಪ್ರವಾಸೋದ್ಯಮ. ನಮ್ಮಲ್ಲಿ ಕೊಡಗಲ್ಲಿ ನಾವು ಈಗ ಕಣ್ ಕಾಣ್ತಾ ಇರೋದು ಅವೈಜ್ಞಾನಿಕ ಪ್ರವಾಸೋದ್ಯಮ. ಪ್ರವಾಸೋದ್ಯಮಕ್ಕೆ ಯಾವುದೇ ನೀತಿ ನಿಯಮಗಳು ಕಾಣ್ತಾ ಇಲ್ಲ. ಒಟ್ಟಾರೆ ಜನ ಬರ್ತಾ ಇದ್ದಾರೆ, ಅದು ಆಗಬಾರ್ದು. ಧಾರ್ಮಿಕ ವ್ಯವಸ್ಥೆ ಉಳಿಬೇಕು, ಅದರ ಸಂರಕ್ಷಣೆ ಆಗಬೇಕು, ಸಂಸ್ಕೃತಿಗೆ ಧಕ್ಕೆನೇ ಆಗಬಾರ್ದು. ಆ ಮೂಲಕ ಇವತ್ತು ವಾರಣಾಸಿಯಲ್ಲಿ ಅದೇ ಕಾಣ್ತಾ ಇಲ್ಲ, ಅದು ಪ್ರವಾಸೋದ್ಯಮ ಕೇಂದ್ರ ಅಂತ ಕಾಣ್ತಾ ಇಲ್ಲ, ಪ್ರವಾಸಿಗಳು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅದರಲ್ಲಿ ಒಂದು ಶಕ್ತಿ ಕೇಂದ್ರ, ಅಲ್ಲಿ ಭಕ್ತಿಯಿಂದ ಜನ ಹೋಗ್ತಾ ಇದ್ದಾರೆ, ನಮ್ಮ ಈ ಭಾಗದಿಂದಲೂ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ಅದು ಎಲ್ಲಿಗೆ ತಲುಪಬೇಕಂದ್ರೆ ಎಲ್ಲರೂ ನಮ್ಮ ಕಾವೇರಿ ತವರು ಅಲ್ಲಿ ಇವತ್ತು ಆರತಿ ಆಗ್ತದೆ. ಆ ಮೂಲಕ ನಾವು ಅದನ್ನು ನೋಡಿ ಕಣ್ತುಂಬಿಸ್ಕೋಬೇಕು, ಆ ಕ್ಷೇತ್ರ ಡೆವಲಪ್ ಆಗಬೇಕು. ಇದೆಲ್ಲ ಈ ಮೂಲಕ ಸಾಧ್ಯ. ಯಾಕಂದ್ರೆ ಇವತ್ತಿನ ಒಂದು ಕನ್ ಜನರಲ್ ಸೆಕ್ರೆಟರಿ ಹಾಗೆ ಕೊಡವ ಸಮಾಜ ಕುಶಾಣದ ಅಧ್ಯಕ್ಷರು ಕೂಡ, ಕೊಡವ ಗೌಡ ಸಮಾಜ ಮಾಜಿ ಕುಶಾಣದ ಅಧ್ಯಕ್ಷರು ಮತ್ತು ಸೂರನ ಪ್ರಕಾಶ್.